ನಮಸ್ಕಾರ, welcome to my channel. ಇವತ್ತು ಈಸಿಯಾಗಿ ನಾವು ಪೇಪರ್ ಕ್ಲಿಪ್ನಿಂದ ಏನೆಲ್ಲ ಮಾಡ್ಕೋಬೋದು ಅಂತ ನೋಡೋಣ. ಇವಾಗ ಒಂದು ದಾರ ತೊಗೊಂಡಿದ್ದೀನಿ ಮತ್ತು ಒಂದು ಪೇಪರ್ ಕ್ಲಿಪ್ ತೊಗೊಂಡಿದ್ದೀನಿ. ಅದನ್ನು ದಾರನ ಸುತ್ಕೊಳ್ತಾ ಇದ್ದೀನಿ. ಕ್ಲಿಪ್ಪಿಗೆ ನೀಟಾಗಿ ಟೈಟಾಗಿ ಸುತ್ಕೋಬೇಕು. ನಿಧಾನಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ದಾರ ಟೈಟಾಗಿ ಸುತ್ಕೋಬೇಕು. ಇವಾಗ ನಾನು ಸುತ್ಕೊಳ್ತಾ ಇದ್ದೀನಿ, ಟೈಟಾಗಿ ಸುತ್ಕೊಳ್ತಾ ಇದ್ದೀನಿ, ಎಲ್ಲೂ ಕೂಡ ಲೂಸ್ ಆಗಬಾರ್ದು. ಸುತ್ಕೊಂಡು ಆದಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ಸುತ್ಕೊಂಡು ಆದಮೇಲೆ ಇವಾಗ ನೋಡಿ ನಾನು ಸುತ್ಕೊಂಡು ಆಗಿದೆ. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ತುದಿನ. ತುದಿನ ಕಟ್ ಮಾಡ್ಕೊಂಡು ಆದಮೇಲೆ ಒಂದು ಸೂಜಿ ತೊಗೊಂಡಿದ್ದೀನಿ. ಸೂಜಿನ ಈ ಥರ ಚುಚ್ಕೋಬೇಕು. ನೀವೆಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂದರೆ ನಿಮಗೆ ಸೂಜಿ ದಾರನ ತೊಗೊಂಡೋಗೋಕ್ಕಾಗಲ್ಲ. ಈ ಥರ ಮಾಡಿ ನೀವು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಒಂದು ಬಾಕ್ಸಿಗೆ ಹಾಕ್ಕೊಂಡು ನಿಮ್ಮ ವ್ಯಾನಿಟಿಯಲ್ಲಿ ಇಟ್ಕೋಬೋದು. ನೋಡಿ, ಈ ಥರ ಕ್ಯಾರಿ ಮಾಡ್ಬೋದು, ಈಸಿ ಕೂಡ. ಮತ್ತೊಂದು ಕ್ಲಿಪ್ ತೊಗೊಂಡಿದ್ದೀನಿ. ನಾವು ಪೇಪರ್ ಕ್ಲಿಪ್ಪಲ್ಲಿ ಯಾವ ಥರ ಬುಕ್ ಮಾರ್ಕ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ಎಲೆಕ್ಟ್ರಿಕ್ ಟೇಪ್ ತೊಗೊಂಡಿದ್ದೀನಿ, PVC tape ಅಂತ ಏನು ಹೇಳ್ತೀವಿ ಆ ಟೇಪ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಈ ಕ್ಲಿಪ್ಪನ್ನ ಒಂದು ತುದಿನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಆದಮೇಲೆ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ ಆ ಟೇಪನ್ನ ತುದಿಗೆ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಲೆಂತು ಅಷ್ಟು ಕಟ್ ಮಾಡ್ಕೋಬೋದು. ಸ್ವಲ್ಪ ಬೇಕಂದರೆ ಸ್ವಲ್ಪನೂ ಕಟ್ ಮಾಡ್ಕೋಬೋದು, ಇಲ್ಲ ಜಾಸ್ತಿ ಉದ್ದ ಬೇಕು ಅಂದರೆ ಉದ್ದಾಗಿ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಈ ಥರ ಸ್ಟಿಕ್ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಬುಕ್ ಮಾರ್ಕನ್ನ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ತಿರುಗಿ ಮತ್ತೆ ಇನ್ನೊಂದು ಮಾಡ್ಕೊಳ್ತಾ ಇದ್ದೀನಿ. PVC tape ನಿಮಗೆ ಯಾವ ಥರ PVC tape ಇರುತ್ತೋ ಅದರಲ್ಲಿ ರೆಡಿ ಮಾಡ್ಕೋಬೋದು, ಈಸಿ ಕೂಡ. ಇದನ್ನು ನೀಟಾಗಿ ಅಂಟಿಸ್ಕೋಬೇಕು. ನೀವು ಫಸ್ಟು ತುದಿನ ಒಂದು ಕಡೆ ತುದಿನ ಓಪನ್ ಮಾಡಿ ಆಮೇಲೆ ಈ ಥರ ಸ್ಟಿಕ್ ಮಾಡಿಕೊಂಡು ಮತ್ತೆ ಅದನ್ನು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡು ಆದಮೇಲೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು. ಇವಾಗ ನಾನೊಂದು ಕೆಂಪು ರಿಬ್ಬನ್ ತೊಗೊಂಡಿದ್ದೀನಿ. ಈ ರಿಬ್ಬನ್ನ ಆ ಕ್ಲಿಪ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ ಎಂಡು ತನಕ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಆದಮೇಲೆ ಫುಲ್ಲು ಟೈಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡ್ಕೊಂಡು ಆದಮೇಲೆ ಟೇಪ್ ಹಾಕ್ಕೊಂಡು ಇದನ್ನು ಟೈಟಾಗಿ ಕಟ್ಕೊಬೇಕು. ಇವಾಗ ಕಟ್ಕೊಂಡಿದ್ದೀನಿ ನೋಡಿ, ಈ ಥರ ಟೈಟಾಗಿ ಕಟ್ಕೊಂಡಿದ್ದೀನಿ. ಇವಾಗ ಇದು ಕೂಡ ನಿಮಗೆ ಎಷ್ಟು ಉದ್ದ ಬೇಕು ಅಷ್ಟು ಲೆವೆಲ್ ಮಾಡಿಕೊಂಡು ಈ ಟೇಪನ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಲೆಂತ್ ಉದ್ದ ಬೇಕು ಅಂದರೆ ಉದ್ದ ಕೂಡ ಮಾಡ್ಕೋಬೋದು, ಬೇಡಪ್ಪ ನನಗೆ ಸ್ವಲ್ಪ ಸಾಕು ಅನ್ನೋರು ಸ್ವಲ್ಪ ಮಾಡ್ಕೋಬೋದು. ಇದನ್ನು ಯಾವ ಥರ ಯೂಸ್ ಮಾಡೋದಂದರೆ, ಯಾವಾಗಲೂ ನಾವು ಬುಕ್ ಓದ್ತಾ ಇರ್ತೀವಿ. ಬುಕ್ ಓದಿದಾಗ ಸೆಂಟ್ರಲ್ಲಿ ಬಿಟ್ಬಿಡ್ತೀವಿ, ನಮ್ಗೆ ಎಲ್ಲಿ ಬಿಟ್ಟಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ. ಆವಾಗ ಈ ಥರ ಬುಕ್ ಮಾರ್ಕ್ ಮಾಡಿಕೊಂಡು ನಾವು ಅಲ್ಲಿ ಸ್ಟಿಕ್ ಮಾಡಿಕೊಂಡ್ರೆ ನೆಕ್ಸ್ಟು ಓದ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದರಿಂದ ಈ ಥರ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ, ಈಸಿ ಕೂಡ. ನೋಡಿ, ಈ ಥರ ಎಲ್ಲನೂ ಮಾಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ಬುಕ್ ಸೈಡಲ್ಲಿ ಎಡ್ಜಲ್ಲಿ ಹಾಕ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಮತ್ತೊಂದು ಕೂಡ ಹಾಕಿ ತೋರಿಸಿದ್ದೀನಿ. ನೋಡಿ, ಈ ಥರ. ಈ ಟಿಪ್ಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಇವಾಗ ಕಿಚನಲ್ಲಿ ನಾವು ಎಲ್ಲ ಐಟಮ್ ಯೂಸ್ ಮಾಡಿ ಪಾಕೆಟ್ ಹಾಗೆ ಇಟ್ಬಿಡ್ತೀವಿ. ಅದಕ್ಕೆ ನಾವು ಓಪನ್ ಆಗಿ ಇಡೋದ್ರಿಂದ ಇರುವೆಗಳೆಲ್ಲ ಸೇರಿಕೊಳ್ಳುತ್ತೆ, ಜಿರಳೆ ಎಲ್ಲ ಸೇರಿಕೊಳ್ಳುತ್ತೆ. ಈ ಥರ ಮಡ್ಚ್ಕೊಂಡು ಈ ಕ್ಲಿಪ್ಪನ್ನ ನೀವು ಹಾಕ್ಕೊಂಡ್ರೆ ಟೈಟಾಗಿರುತ್ತೆ. ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಬೇಕಾದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಎಲ್ಲನೂ ಕೂಡ ಈ ಥರ ಹಾಕಿ ಇಟ್ಕೋಬೋದು. ಇವಾಗ ಒಂದು ಟೇಪ್ ತೊಗೊಂಡಿದ್ದೀನಿ. ಕ್ಲಿಯರ್ ಟೇಪ್ ಆದರೂ ತೊಗೋಬೋದು, ಮಾಸ್ಕಿಂಗ್ ಟೇಪ್ ಆದರೂ ತೊಗೋಬೋದು, ಇಲ್ಲ PVC tape ಆದರೂ ತೊಗೋಬೋದು. ನಾವು ಇಲ್ಲ ಫಸ್ಟ್ ಟೇಪನ್ನೆಲ್ಲ ಯೂಸ್ ಮಾಡಿ ಹಾಗೆ ಬಿಟ್ಬಿಡ್ತೀವಿ. ತಿರ್ಗಾ ನಾವು ತೆಗಿಬೇಕು ಅಂದರೆ ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಫಾಲೋ ಮಾಡಿ, ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಈ ಥರ ತೆಗೆದಾದಮೇಲೆ ನಾನು ಒಂದು ಸೆಂಟ್ರಲ್ಲಿ ಕ್ಲಿಪ್ಪನ್ನ ಅಂಟಿಸ್ಕೊಂಡಿದ್ದೀನಿ. ಇವಾಗ ತೆಗೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ತೋರಿಸಾದ್ಮೇಲೆ ಇದನ್ನ ನಾವು ಟೇಪನ್ನ ಹಾಕ್ಕೊಂಡು ಆದಮೇಲೆ ಮತ್ತೆ ಅದೇ ಥರನೇ ಫೋಲ್ಡ್ ಮಾಡಿ ಕ್ಲಿಪ್ ಹಾಕೋಬೇಕು. ನೋಡಿ, ಇವಾಗ ಅದೇ ಕ್ಲಿಪ್ಪಿಂದನೇ ನಾವು ಕಟ್ ಮಾಡ್ಕೋಬೋದು ಟೇಪನ್ನು ಕೂಡ. ಇವಾಗ ನೋಡಿ, ಸೆಂಟ್ರಲ್ಲಿ ಹಾಕಿ ಕ್ಲೋಸ್ ಮಾಡ್ಕೋಬೇಕು. ನಾವು ಯಾವಾಗ ಯೂಸ್ ಮಾಡ್ತೀವಿ ಆವಾಗ ಈಸಿಯಾಗಿ ರಿಮೂವ್ ಮಾಡ್ಬೋದು. ಇವಾಗ ಒಂದು ಬ್ಯಾಗ್ ತೊಗೊಂಡಿದ್ದೀನಿ. ಈ ಬ್ಯಾಗ್ನ ನಾನು ಜಿಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರೊಳಗಡೆ ನಾನು ಪರ್ಸು ಮತ್ತು ಫೋನೆಲ್ಲ ಇಟ್ಕೊಂಡು ಬೇರೆ ಕಡೆ ನಾನು ಟ್ರಾವೆಲ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಜಿಪ್ಪನ್ನ ಓಪನ್ ಮಾಡೋ ಚಾನ್ಸಸ್ ಇರ್ತಾರೆ. ಅದರಿಂದ ಇದನ್ನು ಯಾವ ಥರ ನಾನು ಲಾಕ್ ಮಾಡೋದು ಅಂತ ನೋಡೋಣ. ಪೇಪರ್ ಕ್ಲಿಪ್ನಿಂದ ಯಾವ ಥರ ಲಾಕ್ ಮಾಡೋದು ಅಂತ ನೋಡೋಣ. ನಾವು ಈ ಪೇಪರ್ ಕ್ಲಿಪ್ಪನ್ನ ಲಾಕ್ ಮಾಡಿದಾಗ ಕ್ಲೀನಾಗಿ ಲಾಕ್ ಮಾಡ್ಕೋಬೇಕು. ಸುಮ್ಮನೆ ಆ ಥರ ಹಾಕಿದ್ದೀನಪ್ಪ ಅಂತ ಹಿಂಗೆ ಬಿಟ್ಬಿಟ್ರೆ ಅದು ಓಪನ್ ಆಗೋಗುತ್ತೆ. ಕ್ಲೀನಾಗಿ ಹಾಕಿ ಆ ಕಡೆ ಈ ಕಡೆಗೆ ಕರೆಕ್ಟಾಗಿ ಕೂರಿಸ್ಕೋಬೇಕು. ಇವಾಗ ನೋಡಿ, ಹಾಕಿ ತೋರಿಸಿದ್ದೀನಿ. ಇವಾಗ ನೀಟಾಗಿ ಕೂತ್ಕೊಂಡಿದೆ. ಇವಾಗ ಎಳೆದ್ರೆ ಎಲ್ಲೂ ಕೂಡ ಓಪನ್ ಆಗಲ್ಲ ನಿಮಗೆ.
ತುಂಬ ಯೂಸ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ಎಲ್ಲರೂ ಟ್ರಾವೆಲಿಂಗ್ ಮಾಡುವಾಗ ತುಂಬ ಯೂಸ್ ಆಗುತ್ತೆ. ಇವಾಗ ಒಂದು ಜಾಕೆಟ್ ತೊಗೊಂಡಿದ್ದೀನಿ. ಈ ಜಾಕೆಟಲ್ಲಿ ಜಿಪ್ಪು ಅರ್ಧಕ್ಕೆ ಕಟ್ಟಾಗಿರುತ್ತೆ. ಇದನ್ನು ನಮಗೆ ನೆಕ್ಸ್ಟು ಜಿಪ್ಪು ಕ್ಲೋಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ. ಪೇಪರ್ ಕ್ಲಿಪ್ನಿಂದ ಯಾವ ಥರ ಇದನ್ನು ಜಿಪ್ಪು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನೊಂದು ಪೇಪರ್ ಕ್ಲಿಪ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಕ್ಲಿಪ್ಪನ್ನ ಎಲ್ಲಿ ಜಿಪ್ಪು ಇರುತ್ತೋ ಅಲ್ಲಿಗೆ ಹಾಕ್ಕೊಂಡು ಟೈಟಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ಹಾಕೋಬೇಕು. ಕ್ಲೀನಾಗಿ ಹಾಕ್ಕೊಂಡು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಎಂಡವರೆಗೂ ಹಾಕೊಂಬಿಡಬೇಕು, ತುದಿಯಲ್ಲಿ ಹಾಕೋಬಾರ್ದು. ತುದಿಯಲ್ಲಿ ಹಾಕ್ಕೊಂಡ್ರೆ ಓಪನ್ ಆಗಿಬಿಡುತ್ತೆ. ಇವಾಗ ನಾನು ಎಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಈಸಿಯಾಗಿ ಹಾಕೋಬೋದು ಅಂತ. ಈಸಿಯಾಗಿ ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು. ಎಲ್ಲನೂ ಕೂಡ ನೀವು ಇದೇ ಥರನೇ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.